ವೀಕ್ಷಕರೇ, ನಿಮ್ಮೆಲ್ಲ ಕಷ್ಟಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತ ಅಂದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ ಡಿಸ್ಪ್ಲೇ ಆಗ್ತಾ ಇರುವಂತಹ ಎಂಟು ಒಂದು ಒಂಬತ್ತು ಏಳು ಆರು ಏಳು ಆರು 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 ಈ ಸಂಖ್ಯೆಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಕರೆ ಮಾಡಿದ್ರೆ ಮೇಡಮ್ ಅವರು ನೇರವಾಗಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ತಾ ಹೋಗ್ತಾರೆ. ಎಸ್ ಮ್ಯಾಮ್, ಮುಂದಿನ ರಾಶಿ ಮಿಥುನ ರಾಶಿ. ಈ ರಾಶಿಗೆ ಇವತ್ತಿನ ದಿನ ಯಾವ ರೀತಿ ಇದೆ?
ಮಿಥುನ ರಾಶಿಗೆ ರಾಶಿಯಲ್ಲೇ ಗುರು, ರಾಶಿಯಲ್ಲೇ ಗುರು ಇದ್ದಾಗ ಏನಾಗತ್ತೆ, ಇಷ್ಟು ದಿನ ಕಟಕ ರಾಶಿಯಲ್ಲಿ ಗುರು ಇದ್ದಾಗ ಮಿಥುನ ರಾಶಿಯವ್ರಿಗೆ ಬಂಪರ್ ಅಂತ ಹೇಳ್ಬೋದು. ಏನೇ ಕೆಲಸ ಮಾಡಿದ್ರು ದುಡ್ಡು ಅದು ಇದು ಸ್ವಲ್ಪ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗೋದು, ಇದೆಲ್ಲ ನಡೀತಿತ್ತು. ಆದರೆ ಗುರು ಮತ್ತೆ ರಾಶಿಗೆ ಬಂದಾಗ ಎಲ್ಲ ಸ್ಟಕ್ ಆಗುತ್ತೆ. ಸ್ಟಕ್ ಆಗುತ್ತೆ ಅಂದರೆ ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕೋದ್ರೂ ಅದರಲ್ಲಿ ಈಸಿಯಾಗಿ ಹೋಗೋಕ್ಕಾಗೋದಿಲ್ಲ. ಎಲ್ಲ ಒಂದು ಕಡೆ ಸ್ಟಕ್ ಆಗೋದು, ಮತ್ತು ವಾಪಸ್ಸು ಎಲ್ಲೋ ಮಾಡ್ತಾ ಇರೋ ಕೆಲಸ ಅರ್ಧಕ್ಕೆ ನಿಂತೋಗೋದು, ಮನೇಲಿ ಶುಭ ಕಾರ್ಯ ಮಾಡಬೇಕು ಅಂದರೆ ಅದು ಕೂಡ ಕಟ್ ಕರೆಕ್ಟ್ ಟೈಮ್ಗೆ ಮಾಡೋಕ್ಕಾಗಲ್ಲ, ಈ ರೀತಿ ಆಗ್ತಾ ಇರುತ್ತೆ ಮಿಥುನ ರಾಶಿಯವ್ರಿಗೆ. ಮತ್ತು ನೋಡಿ, ಮೂರನೇ ಮನೇಲಿ ಕೇತು, ಮೂರನೇ ಮನೇಲಿ ಕೇತು ಇದ್ದಾಗ ಯಾರಿಗಾದ್ರೂ ಇವ್ರಿಗೆ ಒಡ ಹುಟ್ಟದವರು, ಇವ್ರ ಜೊತೆ ಇರೋರು ಯಾರಿಗಾದ್ರೂ ಅವ್ರಿಗೆ ತುಂಬ ಯಾವುದಾದ್ರೂ ಬೇಡದೇ ಇರೋ ಕಾಯಿಲೆಯಿಂದ ಅವರು ಬಳಲ್ತಾ ಇರ್ತಾರೆ ಅಂತ ಹೇಳ್ಬೋದು. ಅದರಿಂದ ಅವರು ಕೂಡ ಅವ್ರನ್ನ ಕಳ್ಕೊಳ್ಳೋ ಅಂಥ ಚಾನ್ಸಸ್ ಕೂಡ ಮಿಥುನ ರಾಶಿಯವ್ರಿಗೆ ಅತಿ ಹೆಚ್ಚಿರುತ್ತೆ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಮಿಥುನ ರಾಶಿಯವ್ರಿಗೆ ಮೂರರಲ್ಲಿ ಕೇತು, ಮತ್ತು ಆರ ಆರನೇ ಮನೇಲಿ ಶುಕ್ರ ಮತ್ತು ಸೂರ್ಯ ಮತ್ತು ಬುಧ, ಈ ಮೂರು ಗ್ರಹಗಳು ಇವಾಗ ಪ್ರೆಸೆಂಟು ಇವರಿಗೆ ಆರನೇ ಮನೇಲಿ ಇರುತ್ತೆ. ಆರನೇ ಮನೇಲಿ ಶುಕ್ರ ಸೂರ್ಯ ಬುಧ ಇದ್ದಾಗ ಕಾನೂನಿಂದ ತೊಂದರೆ ಆಗೋದು, ಮತ್ತು ಹೆಂಗಸರು ಮನೇಲಿ ಹೆಂಗಸರುಗಳು ಕಿತ್ತಾಡೋದು, ಅಥವಾ ನಮಗೆ ಬೇಡದೇ ಇರೋ ಹೆಂಗಸರುಗಳಿಂದ ತೊಂದರೆ ಆಗ್ತಾ ಬರೋದು, ಮತ್ತು ಬಿಸ್ನೆಸ್ ಅಂತ ಮಾಡಬೇಕಾದ್ರೆ ಬಿಸ್ನೆಸ್ಸಲ್ಲಿ ತೊಂದರೆ ಆಗೋದು, ಅಲ್ಲಿ ಕೆಲಸ ಮಾಡೋ ಅಂಥವ್ರ ಕಡೆಯಿಂದ ತೊಂದರೆ ಆಗೋದು. ಯಾಕಂದರೆ ಮಿಥುನ ರಾಶಿಯ ರಾಶಿಯಾಧಿಪತಿ ಬುಧ ಆರನೇ ಮನೆಗೆ ಬಂದಾಗ ಎಲ್ಲೋ ಜಗಳ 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 ಜಗಳ, ಮತ್ತು ಬ್ಯಾಂಕಲ್ಲಿ ಏನೋ ದುಡ್ಡು ಹಾಕಿರ್ತೀವಿ, ಅಲ್ಲೇನೋ ಕಾ ಹೆಚ್ಚು ಕಮ್ಮಿ ಆಗೋದು, ಅಲ್ಲಿಂದ ತಲೆನೋವು, ಅಲ್ಲಿಂದ ತೊಂದರೆಗಳು ಬರೋದು, ಇವೆಲ್ಲ ಕೂಡ ಆಗ್ತಾ ಇರುತ್ತೆ. ಹಾಗಾಗಿ ಮಿಥುನ ರಾಶಿಯವರು ಸ್ವಲ್ಪ ಈ ಒಂದು ತಿಂಗಳು ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೆ ಹುಷಾರಾಗಿರ್ಬೇಕು. ಆ ಕೆಲಸ ಕಾರ್ಯನ ಸ್ಟಾಪ್ ಮಾಡಬೇಕಾಗತ್ತೆ. ಅತಿಯಾಗಿ ಹೆಂಗಸ್ರ ಹತ್ರ ಜಾಸ್ತಿ ಏನಾದರೂ ಮಾತಾಡ್ತಾ ಹೋದರೆ ಅದೇ ನಿಮಗೆ ಕಂಟಕ ಆಗ್ತಾ ಹೋಗ್ಬೋದು. ಅದರಲ್ಲೂ ಮೃಗಶಿರ ಆರಿದ್ರ ಪುನರ್ವಸು ನಕ್ಷತ್ರದವರಾಗಿರ್ಬೋದು, ಅದೇ ರೀತಿ ವಿಶಾಖ ಅನುರಾಧ ಜ್ಯೇಷ್ಠ ನಕ್ಷತ್ರದವರಿಂದ ಅತಿ ಹೆಚ್ಚು ತೊಂದರೆಯನ್ನು ಅನುಭವಿಸ್ ಅನುಭವಿಸ್ತೀರಾ ಮಿಥುನ ರಾಶಿಯವರು. ಇದನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗತ್ತೆ. ಮತ್ತೆ ನೋಡಿ, ಕುಜ ಬಂದು ಸಪ್ತಮದಲ್ಲಿ ಕುಜ ಇರ್ತಾರೆ. ಸೊ ಈ ಕುಜ ಸಪ್ತಮದಲ್ಲಿ ಇರೋದು ಕೂಡ ಎಲ್ಲೋ ಒಂದು ಕಡೆ ನಿಮಗೆ ಸ್ವಲ್ಪ ಪ್ರಾಪರ್ಟಿ ವಿಷಯ ಅಂತ ಬಂದಾಗ ಪ್ರಾಪರ್ಟಿ ವಿಷಯದಲ್ಲೂ ಅಷ್ಟೇ ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಅದು ಬಿಟ್ಟರೆ ನಿಮಗೆ ರಾಹು ಓಕೆ, ಶನಿ ಬಂದು ಎಂಟನೇ ಮನೆ ಒಂಬತ್ತನೇ ಮನೆಯಲ್ಲಿ ರಾಹು ಇರ್ತಾರೆ. ಒಂಬತ್ತನೇ ಮನೆಯಲ್ಲಿ ರಾಹು, ಹತ್ತನೇ ಮನೇಲಿ ಶನಿ. ಕೆಲಸ ಕಾರ್ಯ ಅಂತ ಬಂದಾಗ ಕೆಲಸ ಕಾರ್ಯದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಇಲ್ಲಿ ನಿಮ್ಮ ರಾಶಿಯಾಧಿಪತಿ ಬುಧ ಕೆಟ್ಟಾಗ ಯಾವ ಕೆಲಸಕ್ಕೆ ಕೈ ಇಟ್ರು ಅಲ್ಲಿ ಕಾಂಟ್ರವರ್ಸಿ ಜಾಸ್ತಿ ಆಗ್ತಾ ಇರುತ್ತೆ. ಜಗಳ ಇಲ್ದಿದ್ದು ಏನು ನಡೆಯಲ್ಲ. ಫಸ್ಟ್ ಜಗಳ, ಆಮೇಲೆ ಕೆಲಸ. ಏನೇ ಮಾತಾಡೋದು ಇಲ್ಲ, ನೈಸಾಗಿ ತುಂಬಾ ಚೆನ್ನಾಗಿ ಮಾತಾಡ್ತಿದ್ರು ಎಲ್ಲೋ ಒಂದ್ ಕಡೆ ಜಗಳದಿಂದ ಅದು ಅಂತ್ಯ ಆಗತ್ತೆ ಅಂತ ಹೇಳುತ್ತೆ. ಹಂಗೆ ತುಂಬಾ ಹುಷಾರಾಗಿರ್ಬೇಕಾಗತ್ತೆ.
ನಾವು ಮತ್ತೆ ಮುಂದಿನ ರಾಶಿ ಬಗ್ಗೆ ನೋಡ್ತಾ ಹೋಗೋಣ. ಒಂದು ಕರೆ ಇದೆ, ತಗೋಣ. ಹಲೋ,
ಹಲೋ,
ನಮಸ್ತೆ ಅಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇರೋದು?
ನಾವು ಕನಕಪುರ.
ಯಾರ ಬಗ್ಗೆ ಮಾ ಕೇಳಬೇಕಿತ್ತು?
ನಮ್ಮ ಅರ್ಧಕ್ಕೆ ಮನೆ ನಿಂತೋಗೈತೆ.
ಸ್ವಲ್ಪ ಜೋರಾಗಿ ಮಾತಾಡ್ತೀರಾ? ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ.
ಅದೇ ಮೇಡಮ್, ಮನೆ ನಿಂತೋಗೈತೆ.
ಹ್ಮ್
ಮನೆ ನಿಂತೋಗ್ಬಿಟ್ಟೈತೆ, ಅದಕ್ಕೆ ಮೇಡಮ್ ಅರ್ಧಕ್ಕೆ ನಿಂತೋಗಿ ಎರಡು ವರ್ಷ ಆಯಿತು.
ಮನೆ ನಿಂತೋಗ್ಬಿಟ್ಟಿದೆ ಅರ್ಧಕ್ಕೆ. ಅಂದ್ರೆ ಯಾರು ಕಟ್ಟಿಸ್ತಾ ಇರೋದು?
ತಿಮ್ಮೇಗೌಡ.
ಓಕೆ, ಅವ್ರು ಹುಟ್ಟಿರೋಂಥ ದಿನಾಂಕ ಮತ್ತೆ ಸಮಯ ಹೇಳಿ.
ಅವ್ರ ಡೇಟ್ ಗೊತ್ತಿಲ್ಲ ಮೇಡಮ್.
ಅವ್ರ ಹೆಸರು?
ಅವ್ರ ಹೆಸರು ತಿಮ್ಮೇಗೌಡ.
ತಿಮ್ಮೇಗೌಡ. ಓಕೆ, ಮೇಡಮ್ ಅವರಿದ್ದಾರೆ, ಮಾತಾಡಿ.
ಮೇಡಮ್ ನಮಸ್ತೆ.
ಹಾಂ ಹಾಂ
ನಮಸ್ತೆ.
ನಮಸ್ತೆ ಮೇಡಮ್.
ತಿಮ್ಮೇಗೌಡ ಅಂದ್ರೆ ನಿಮ್ಮ ಮನೆಯವರಾ?
ಹಾಂ, ನಮ್ಮ ಮನೆಯವ್ರ ಯಜಮಾನ್ರು ಮೇಡಮ್.
ಯಜಮಾನ್ರಕ್ಕೆ ಕನ್ಯಾ ರಾಶಿ ಬರುತ್ತೆ.
ಹಾಂ.
ಕನ್ಯಾ ರಾಶಿ ಅಂತಂದ್ರೆ ನೋಡಿ, ಕನ್ಯಾ ರಾಶಿಗೆ ಶನಿ ದೃಷ್ಟಿ. ಎಷ್ಟು ದಿ ಎಷ್ಟು ವರ್ಷ ಆಯ್ತು ಮನೆ ನಿಂತೋಗಿ? ಎಷ್ಟು ತಿಂಗಳಾಯ್ತು?
ಹಲೋ.
ಹಲೋ ಸರ್, ನಮಸ್ತೆ, ಹೇಳಿ ಸರ್.
ಮನೆ ನಿಂತೋಗಿ ಇನ್ನೇನು ಎರಡು ವರ್ಷ ಆಯಿತು. ಎರಡು ವರ್ಷದಲ್ಲೇ ಇದಾಗೋಯ್ತು ಓಪನ್ನು.
ಹಾ
ನಿಂತೋಗೋದು ಏನಕ್ಕೆ ಅಂತ ಗೊತ್ತಿಲ್ಲ.
ಹಾ
ಅದಕ್ಕೆ ಕೇಳಿದೆ ಮೇಡಮ್.
ನೋಡಿ ಸರ್, ನಿಮ್ದು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಶನಿ ದೃಷ್ಟಿ, ಸಪ್ತಮದ ದೃಷ್ಟಿ, ಶನಿ ದೃಷ್ಟಿ ಬೀಳ್ತಾ ಇದೆ ಕನ್ಯಾ ರಾಶಿಗೆ. ನಿಮ್ ಮನೆ ನಿನ್
ತಿಮ್ಮೇಗೌಡ ತುಲಾ ರಾಶಿ ಅಲ್ವಾ ಮೇಡಮ್?
ಆ
ತಿಮ್ಮೇಗೌಡ ಯಾವ ರಾಶಿ ಬಂದದ್ದು ಮೇಡಮ್?
ತಿಮ್ಮೇಗೌಡ ಅಂದ್ರೆ ಕನ್ಯಾ ರಾಶಿನೂ ಬರುತ್ತೆ, ತುಲಾ ರಾಶಿನೂ ಬರುತ್ತೆ. ಯಾಕಂದ್ರೆ ನಕ್ಷತ್ರಗಳು ಡಿವೈಡ್ ಆಗುತ್ತೆ, ಎರಡು ಪಾದ ಅಲ್ಲಿ ಎರಡು ಪಾದ ಇಲ್ಲಿ ಅಂತ.
ಹಾಂ ಹಾಂ
ತುಲಾ ರಾಶಿ ಅಂದ್ರೂ ಓಕೆ.
ಓಕೆ.
ತುಲಾ ರಾಶಿ ಅಂದ್ರೂ ನೋಡಿ, ನಿಮ್ಗೆ ಇವಾಗ ಗುರು ಬದಲಾವಣೆ ಆದ್ಮೇಲೆ ಈ ಎರಡು ವರ್ಷದಿಂದ ಅಂತಂದ್ರೆ ನಿಮ್ಗೆ ಶನಿ ಬಂದು ಸಪ್ತಮ ಅಂದ್ರೆ ಏಳನೇ ಮನೆಗೆ ದೃಷ್ಟಿ, ಅಂದ್ರೆ ನಿಮ್ಮ ಮನೆ ನಿಮ್ಮ ರಾಶಿಗೆ ಹಿಂದಿನ ಮನೆಗಾದ್ರೂ ದೃಷ್ಟಿ ಬೀಳ್ತಾ ಇರುತ್ತೆ ಅಲ್ವಾ? ಸಾಲ ಮಾಡ್ಕೊಂಡಿದ್ದೀರಾ?
ಹಾಂ, ಮಾಡಿದ್ದೀವಿ.
ಆ ಸಾಲ ಆಗತ್ತೆ ಅಂತ ಹೇಳುತ್ತೆ, ಸಾಲ ಇದೆ ಅಂತ ಹೇಳುತ್ತೆ, ಲೋನು ಸಾಲ ಇದಕ್ಕೆಲ್ಲ ಹೋಗ್ತೀರಾ ಅಂತ ಹೇಳುತ್ತೆ. ಮತ್ತೆ ತುಲಾರಾಶಿಗೆ ನೋಡಿ, ಇನ್ನ ಸ್ವಲ್ಪ ಗುರು ಬದಲಾವಣೆ ಆಗ್ಬೇಕು, ಇನ್ನ ಸ್ವಲ್ಪ ಟೈಮು ನಿಮ್ಗೆ ಚೆನ್ನಾಗಿಲ್ಲ.
ಹಾಂ,
ಗುರು ಇಷ್ಟು ದ ಇಷ್ಟು ದಿನ ಕಟಕ ರಾಶಿಯಲ್ಲಿತ್ತು.
ಗುರುಪ್ರಸಾದ್.
ಈ ಒಂದೂವರೆ ತಿಂಗಳು ಎರಡು ತಿಂಗಳು ಟೈಮ್ ಚೆನ್ನಾಗಿತ್ತ ನಿಮ್ಗೆ? ಸ್ವಲ್ಪ ಪರವಾಗಿಲ್ವಾ?
ಹಾಂ ಹಾಂ ಇತ್ತು, ಚೆನ್ನಾಗಿದೆ.
ಪರವಾಗಿಲ್ಲ. ಮತ್ತೆ ಇವಾಗ ನಿಮ್ಗೆ ಟೈಮು ಸ್ವಲ್ಪ ಸ್ವಲ್ಪ ಕೆಡ್ತಾ ಬಂದಿದೆ.
ಹಾಂ.
ಹಾಗಾಗಿ ನೀವ್ ಏನಿಲ್ಲ ನೋಡಿ, ನಿಮ್ಮ ಮನೆ ಆ ನಿಮ್ಮ ಮನೆ ಮುಂದುವರಿಬೇಕು ಅಂತ ಅಂದ್ರೆ ನಮ್ಮ ನಂಬರ್ಗೆ ಕರೆ ಮಾಡಿ. ನಮ್ಮಲ್ಲಿ ಒಂದು ಸ್ಟೋನ್ ಕೊಡ್ತೀವಿ, ನಮ್ಮಲ್ಲಿ ಒಂದು ಕಲ್ಲು ಕೊಡ್ತೀವಿ, ಅದನ್ನ ನಿಮ್ಮ ಮನೇಲಿ ಇಟ್ಕೊಳ್ಳಿ. ನೀವೇನ್ ಇವಾಗ ಇದ್ದೀರಾ ಆ ಮನೇಲಿ ಇಟ್ಕೊಳ್ಳಿ, ಖಂಡಿತ ನಿಮ್ಮ ಮನೆ ಕ್ಲಿಯರ್ ಆಗುತ್ತೆ.